ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕರಂ ಜಗದೀಶ ಪದಾಶ್ರಯಂ ಜಗದೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ ಭಕ್ತರಿದನಾದರದಿ ಕೇಳುವುದು, ಆದರದಿ ಕೇಳುವುದು. ಜಗನ್ನಾಥದಾಸರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ
ಇವತ್ತಿಂದ ಮಾನ್ವಿಲಿ ಶ್ರೀ ಜಗನ್ನಾಥದಾಸರ ಆರಾಧನೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ತುಂಬ ಪುಣ್ಯ ಮಾಡಿರೋರು ಅಲ್ಲಿಗೆ ಹೋಗ್ತಾರೆ. ಪುಣ್ಯ ಮಾಡಿರಬೇಕು ಖಂಡಿತವಾಗ್ಲೂ. ಅಲ್ಲಿಗೆ ಹೋಗಿ ಜಗನ್ನಾಥದಾಸರ ಆರಾಧನೆಯಲ್ಲಿ ಭಾಗವಹಿಸಿ ಅವರ ಆಶೀರ್ವಾದ ಕೂಡ ತಗೊಂಡು ಬರಬೇಕು. ತುಂಬ ಜನಕ್ಕೆ ಆಗೋದಿಲ್ಲ, ನಾನಾ ಥರ ಅನಾನುಕೂಲ ಇರುತ್ತೆ. ಅದಕ್ಕೋಸ್ಕರ ಜಗನ್ನಾಥ ದಾಸರದು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ವಿಡಿಯೋ ನಂಬರ್ 602 ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಇವತ್ತಿನ ಏನು ವಿಶೇಷ ಅಂತಂದರೆ, Rajalakshmi ರಾವ್ ಅವರು ಜಗನ್ನಾಥ ದಾಸರು ರಚಿಸಿದ ದೇವ್ರನಾಮನ ಬಹಳ ಅದ್ಭುತವಾಗಿ ಹೇಳ್ತಾರೆ. ಅದನ್ನು ಎಲ್ಲರನ್ನು ಭಕ್ತಿಯಿಂದ ಕೇಳೋಣ, ಪೂರ್ಣ ವಿಡಿಯೋ ನೋಡೋಣ ಅಂತ ಹೇಳಿ ಮುಂಬರುವ ವಿಡಿಯೋದಲ್ಲಿ ಕೈ ನೋವು ಬಂದರೆ ಯಾವ ಸ್ತೋತ್ರ, ಕಾಲು ನೋವು ಬಂದರೆ ಯಾವ ಸ್ತೋತ್ರ, ತಲೆನೋವು, ಕಿಡ್ನಿಲಿ ಕಲ್ಲು, ಹೊಟ್ಟೆ ನೋವು, ನಾನಾ ಥರ ರೋಗಗಳಿಗೆ ಶ್ರೀ ಜಗನ್ನಾಥ ದಾಸರು ನಮಗೆ ಸ್ತೋತ್ರ ಕೊಟ್ಟಿದ್ದಾರೆ. ಎಂಥ ಮಹಾನುಭಾವರನ್ನ ನಾವು ಪಡೆದಿದ್ದೇವೆ. ಆ ಸ್ತೋತ್ರ ಯಾವುದು, ಯಾವ ಸಂಧಿಲಿ ಬರುತ್ತೆ, ಎಷ್ಟನೇದು ಅಂತ ಅಂದ್ಬಿಟ್ಟು ಮುಂಬರೋ ವಿಡಿಯೋದಲ್ಲಿ Rajalakshmi ರಾವ್ ತಿಳಿಸ್ತಾರೆ. ಪ್ರತಿಯೊಬ್ಬರೂ ಕೂಡ ವಿಡಿಯೋನ ಪೂರ್ಣ ನೋಡಬೇಕು, ಜಗನ್ನಾಥ ದಾಸರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಕೇಳಿ ಇವಾಗ Rajalakshmi ರಾವ್ ಯಾವ ಹಾಡನ್ನ ಜಗನ್ನಾಥ ದಾಸರು ರಚನೆ ಮಾಡಿದ್ದಾರೆ, ಯಾವ ಅದ್ಭುತವಾದ ಹಾಡು ಅಂತ ಕೇಳೋಣ ಬರ್ತೀರಾ? ಹರೇ ಶ್ರೀನಿವಾಸ. ಶ್ರೀ ಜಗನ್ನಾಥ ದಾಸರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ, ಕೃಪಣವತ್ಸಲನೆ ಕಾಯ್ವರ ಕಾಣೆ ಜಗದೊಳಗೆ, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ನಿನಗಿನ್ನು ಸಮರಾದ ಅನಿಮಿತ್ತ ಬಾಂಧವರು, ನಿನಗಿನ್ನು ಸಮರಾದ ಅನಿಮಿತ್ತ ಬಾಂಧವರು ಎನಗಿಲ್ಲ ಆವಾವ ಜನುಮದಲ್ಲಿ. ಅನುದಿನವೂ ಎಮ್ಮ ನೀನು ದಾಸೀನ ಮಾಡುವುದು, ಅನುದಿನವೂ ಎಮ್ಮ ನೀನು ದಾಸೀನ ಮಾಡುವುದು ಅನುಚಿತವು ಜಗದಿ ಸಜ್ಜನ ಶಿಖಾಮಣಿಯೇ. ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಕರಣಾಭಿಮಾನಿಗಳು ಕಿಂಕರರು ಮೂರು ಲೋಕ ದೊರೆಯು ನಿನ್ನೊಳಗೆ ಸರ್ವಕಾಲ. ಕರಣಾಭಿಮಾನಿಗಳು ಕಿಂಕರರು ಮೂಲೋಕ ದೊರೆಯೋ ನಿನ್ನೊಳಗೀಪ ಸರ್ವಕಾಲ. ಪರಿಸರನೆಯೇ ಭಾಗ್ಯ ದೊರೆತನಕ ಸರಿಯುಂಟೆ, ಪರಿಸರನೆ ಈ ಭಾಗ್ಯ ದೊರೆತನಕ ಸರಿಯುಂಟೆ. ಗುರುವರನೆ ನೀ ದಯಾಕರನೆಂದು, ಗುರುವರನೆ ನೀ ದಯಾಕರನೆಂದು ಭಿನ್ನೈಪೇಯೇ ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಭವರೋಗ ಮೋಚಕನೇ ಪವಮಾನರಾಯ, ಭವರೋಗ ಮೋಚಕನೇ ಪವಮಾನರಾಯ, ನಿನ್ನ ವರವನು ನಾನು ಮಾಧವ ಪ್ರಿಯನೇ, ಜವನ ಬಾಧೆಯ ಬಿಡಿಸು ಅವನಿಯೊಳು ಸುಜನರಿಗೆ, ಜವನ ಬಾಧೆಯ ಬಿಡಿಸು ಅವನಿಯೊಳು ಸುಜನರಿಗೆ, ದಿವಿಜಗಣ ಮಧ್ಯದೊಳು ಪ್ರವರ ನೀನಹುದೋ, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಜ್ಞಾನಾಯುರೂಪಕನು ನೀನಹುದೋ, ವಾಣಿ ಪಂಚನ ಪಂಚಾನನಾದ್ಯಮರರಿಗೆ ಪ್ರಾಣದೇವಾ. ಜ್ಞಾನಾಯುರೂಪಕನು ನೀನಹುದೋ, ವಾಣಿ ಪಂಚಾನನಾದ್ಯಮರರಿಗೆ ಪ್ರಾಣದೇವಾ. ಧೀನವತ್ಸಲನೆಂದು ನಾನಿನ್ನ ಮೊರೆ ಹೋಕೆ, ಧೀನವತ್ಸಲನೆಂದು ನಾನಿನ್ನ ಮೊರೆ ಹೋಕೆ, ದಾನವಾರಣ್ಯಕ್ಕೆ ಕೃಶಾನು ಸರ್ವದಾ ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಸಾಧನ ಶರೀರವಿದು ನೀ ದಯದಿ ಕೋಟದ್ದು, ಸಾಧನ ಶರೀರವಿದು ನೀ ದಯದಿ ಕೋಟದ್ದು, ಸಾಧಾರಣವಲ್ಲ ಸಾಧು ಪ್ರಿಯನೇ. ವೇದವಾದೋದಿತ ಜಗನ್ನಾಥ ವಿಠಲನ, ವೇದವಾದೋದಿತ ಜಗನ್ನಾಥ ವಿಠಲನ ಪಾದ ಭಜನೆಯ ನೀತು ಮೋದ ಕೊಡು ಸತತ, ಪಾದ ಭಜನೆಯ ನೀತು ಮೋದ ಕೊಡು ಸತತ, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ.
ಕೃಪಣವತ್ಸಲನೆ ಕಾಯ್ವರ ಕಾಣೆ ಜಗದೊಳಗೆ, ಅಪಮೃತ್ಯು ಪರಿಹರಿಸೋ ಅನಿಲ ದೇವಾ. ಆ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಶ್ರೀ ಹರಿ.